ಬೀದರ್ ಜಿಲ್ಲೆಯಲ್ಲಿ ವರುಣ ಅಬ್ಬರಿಸಿ ಬೊಬ್ಬೆರೆದಿದ್ದಾನೆ. ಮಳೆ ಅವಾಂತರಗಳಿಂದ ಜನಜೀವನ ಅಸ್ತವ್ಯಸ್ತವಾಗಿದೆ. ಕೆರೆಕಟ್ಟೆಗಳು ಅಪಾಯದಂಚಿನಲ್ಲಿ ತುಂಬಿಕೊಂಡು ಹರಿತಾ ಇವೆ. ಇನ್ನು ಸೇತುವೆ ಮುಳುಗಡೆಯಾಗಿ ಸಂಚಾರ ಕೂಡ ಸ್ತಬ್ಧವಾಗಿದೆ. ಈ ಕುರಿತು ನಮ್ಮ ಬೀದರ್ ಪ್ರತಿನಿಧಿ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ನೋಡೋಣ ಬನ್ನಿ.
ನಿನ್ನೆ ತಡರಾತ್ರಿಯಿಂದ ಸುರಿತ ಸುರಿತಾ ಇರ್ತಕ್ಕಂತಹ ಧಾರಾಕಾರ ಮಳೆಗೆ ಬೀದರ್ ಜಿಲ್ಲೆಯಾದ್ಯಂತ ಅಕ್ಷರಶಃ ವರುಣನ ಆರ್ಭಟ ಗಗನಕ್ಕೇರಿದೆ. ಇವತ್ತು ಬೀದರ್ ಜಿಲ್ಲೆಯ ಬಾಲ್ಕಿ ಆಗಿರ್ಬೋದು, ಬಸವ ಕಲ್ಯಾಣ, ಹುಮ್ನಾಬಾದ, ಔರಾದ, ಕಮಲ್ ನಗರ್ ಸೇರಿದಂತೆ ಬೀದರ್ ಜಿಲ್ಲೆಯಾದ್ಯಂತ ವಾಡಿಕೆಗಿಂತ ಒಂಬೈನೂರ ತೊಂಬತ್ತೆರಡು ಪರ್ಸೆಂಟ್ ಮಳೆ ಏನು ಪ್ರಮಾಣ ಹೆಚ್ಚಾಗಿದೆ. ಹೀಗಾಗಿ ಬೀದರ್ ಜಿಲ್ಲೆಯ ಅದರಲ್ಲೂ ವಿಶೇಷವಾಗಿ ಔರಾದ್ ತಾಲೂಕಿನಾದ್ಯಂತ ನೂರ ಹದಿನಾರು ಎಂ ಎಂ ಮಳೆ ಆಗಿರ್ತಕ್ಕಂಥದ್ದು. ಮುಂದಿನ ಎರಡು ಮತ್ತು ಮೂರು ದಿನಗಳ ಕಾಲ ನಿರಂತರವಾಗಿ ಮಳೆ ಆಗುವಂತಹ ಮುನ್ಸೂಚನೆಗಳು ಇರುವ ಬೆನ್ನಲ್ಲಿ ಇವತ್ತು ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನಾದ್ಯಂತ ಕೆರೆ ಕಟ್ಟೆಗಳೆಲ್ಲವೂ ತುಂಬಿ ಅಪಾಯದಂಚಿನಲ್ಲಿ ಹರಿತಾ ಇವೆ. ಕೆರೆ ಕಟ್ಟೆಗಳು ಒಡೆಯುವಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿದ್ದು, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಎಕ್ಕಂಬ ಗ್ರಾಮದಲ್ಲಂತೂ ಗ್ರಾಮಕ್ಕೆ ಇರ್ತಕ್ಕಂತಹ ಎರಡು ಏನು ಕೆರೆಗಳಿವೆ, ಎರಡು ಕೆರೆಗಳು ಅಪಾಯದಂಚಿನಲ್ಲಿ ಹೋಗ್ತಾ ಇವೆ. ಈಗಾಗಲೇ ನೀವು ಔರಾದ್ ಮತ್ತು ಉದ್ಗಿರಿಗೆ ಕನೆಕ್ಷನ್ ಕೊಡುವಂತಹ ಒಂದು ಏನು ಸೇತುವೆ ಇದೆ, ಸಂಪೂರ್ಣವಾಗಿ ಮುಳುಗಡೆ ಆಗಿದ್ದು, ಅಕ್ಷರಶಃ ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಪ್ರತಿಯೊಂದು ಹಂತದಲ್ಲೂ ಕೂಡ ರಸ್ತೆಗಳು ಸಂಚಾರ ಅಲ್ಲಲ್ಲಿ ಏನೋ ಸ್ಥಗಿತವಾಗಿದ್ದು, ಸಾರ್ವಜನಿಕ ಜನಜೀವನ ಸಂಪೂರ್ಣವಾಗಿ ಅಸ್ತವ್ಯಸ್ತವಾಗಿರ್ತಕ್ಕಂಥದ್ದು ಕೂಡ ಕಂಡು ಬಂದಿರತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಅಲ್ಲಲ್ಲಿ ಏನು ಕಾಳಜಿ ಕೇಂದ್ರಗಳನ್ನ ಸ್ಥಾಪನೆ ಮಾಡಿ ರೈ ಏನು ರೈತರಿರ್ತಾರೆ, ಜನರಿರ್ತಾರೆ, ನಿವಾಸಿಗಳಿರ್ತಾರೆ, ಅವರೆಲ್ಲರಿಗೂ ಕೂಡ ಆ ಒಂದ್ ರೀತಿಯಾದಂತಹ ಒಂದು ಅಭಯ ಹಸ್ತವನ್ನ ಸಲ್ಲಿಸುವಂತ ಮೂಲಕ ನಾವು ನಿಮ್ ಜೊತೆಗೆ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ಆ ಹೆದರುವಂತಹ ಪರಿಸ್ಥಿತಿಯಲ್ಲಿ ಇರಬಾರ್ದು. ಯಾಕಂದ್ರೆ ಮಳೆ ನಿರಂತರವಾಗಿ ಕಳೆದ ವಾರವೂ ಕೂಡ ಮುನ್ನೂರು ಮಿಲಿಮೀಟರ್ ಮಳೆ ಸುರಿದಿದೆ. ಈಗಾಗಲೇ ಅಪಾಯದ ಅಂಚಿನಲ್ಲಿ ಕೆಲವೊಂದು ಸಾರ್ವಜನಿಕರು ವಾಹನ ಸಂಚಾರ ಮಾಡ್ತಾ ಇರ್ತಕ್ಕಂಥದ್ದು ಕೂಡ ಕಂಡು ಬಂದಿರತಕ್ಕಂಥದ್ದು. ಇಂತಹ ಅಪಾಯದ ಪ್ರಯಾಣ ಮಾಡಬಾರ್ದು ಅನ್ನಂತಹ ಮುನ್ಸೂಚನೆಗಳು ಜಿಲ್ಲಾಡಳಿತ ಕೊಡ್ತಾ ಇರುವಾಗ್ಲೂ ಕೂಡ ಅಲ್ಲಲ್ಲಿ ಸಾರ್ವಜನಿಕರು ಕೇಳ್ತಾ ಇಲ್ಲ ಅನ್ನುವಂಥದ್ದು. Anil Kumar Deshmukh, Zee Kannada news, Bidar.
ಏನು ಹಳು ಹಳು
Bidar ಜಿಲ್ಲೆಯಲ್ಲಿ ರಣಮಳೆ ಕೂಡ ಅವ ರಣಮಳೆ ಅವಾಂತರವನ್ನ ಸೃಷ್ಟಿ ಮಾಡಿದೆ. ವರುಣನ ಅಬ್ಬರಕ್ಕೆ ಜನಜೀವನ ಅಸ್ತವ್ಯಸ್ತವಾಗಿದೆ. ತಡರಾತ್ರಿಯಿಂದ ಮಳೆ ಸುರಿತಾ ಇದ್ದು ಇನ್ನು ಹಳ್ಳ ಕೊಳ್ಳೆಗಳು ಕೂಡ ತುಂಬಿ ಹರಿತಾ ಇದೆ. ಅಪಾಯದ ಮಟ್ಟ ಮೀರಿ ನದಿಗಳು ಹರಿತಾ ಇರುವಂಥದ್ದು. ಔರಾದ್, ಕಮಲನಗರ ಹಾಗೆ ಭಾಲ್ಕಿ ತಾಲೂಕಿನಲ್ಲಿ ಮಳೆಯ ಅಬ್ಬರ ಜೋರಾಗಿದೆ. ದಾಡಗಿ ಇಂಚೂರಾಗಿರಬಹುದು, ಯನಗುಂದ, ಔರಾದ್ ಹಾಗೆ ಎಕ್ಕಂಬ, ಕಮಲನಗರ ಸೇತುವೆಗಳು ಕೂಡ ಮುಳುಗಡೆಯಾಗಿದ್ದು, ಶಾಲಾ ಕಾಲೇಜುಗಳಿಗೆ ರಜೆಯನ್ನ ಘೋಷಿಸಿದ್ದಾರೆ ತಹಶೀಲ್ದಾರ್. ಹಾಗೆ ಔರಾದ್ ತಾಲೂಕಿನ ಯನಗುಂದ ಗ್ರಾಮಕ್ಕೆ ತಹಶೀಲ್ದಾರ್ ಮಹೇಶ್ ಪಾಟೀಲ್ ಭೇಟಿಯನ್ನ ಕೊಟ್ಟು ಎಚ್ಚರಿಕೆಯಿಂದ ಇರುವಂತೆ ಗ್ರಾಮಸ್ಥರಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸೇತುವೆ ಮುಳುಗಡೆಯಾದಂತಹ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಗ್ರಾಮಸ್ಥರಿಗೆ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು.
ಏನು ಹಳು ಹಳು.
ಏನು ಹಳು ಹಳು.